ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Madduru ಗಲಾಟೆಗೆ ಸಂಬಂಧಪಟ್ಟಂತೆ ಮೆಗಾ ಡೆವಲಪ್ಮೆಂಟ್ ಆಗ್ತಾ ಇದೆ. ಈಗ ಎಲ್ಲ ಒಂದೊಂದೇ ರಹಸ್ಯಗಳು ತೆರೆದುಕೊಳ್ತಿರೋದು. ಏನು ಕಥೆ, ಅಲ್ಲಿ ಯಾವ ರೀತಿ ಪ್ಲಾನ್ ಆಗಿತ್ತು ಅಂತ ಜನನೇ ತೆರೆದಿಡ್ತಿದ್ದಾರೆ. ಇದ್ರ ನಡುವೆ ಈಗ ಸರ್ಕಾರಕ್ಕೆ ಯಾವ ರೀತಿ ಶಾಕ್ ಕೊಡ್ತಿದ್ದಾರೆ ನೋಡಿ ಹೋರಾಟಗಾರರು, ಹಿಂದೂ ಪರ ಹೋರಾಟಗಾರರು ಓಪನ್ ಚಾಲೆಂಜ್ ಹಾಕಿದ್ದಾರೆ ಸಿದ್ದರಾಮಯ್ಯನವರೇ. ಹಾಗಾದ್ರೆ ಇದು ಸರಿನಾ? ಹೆಣ್ಣು ಮಕ್ಕಳ ಮೇಲೆ ಅಲ್ಲಿ ಪೊಲೀಸರು, ಲೇಡಿ ಪೊಲೀಸ್ ಅಲ್ಲ, ಎಲ್ಲ ಕಂಡು ಕಂಡವರೆಲ್ಲ ಬಂದು ಲಾಠಿ ಬೀಸಿ ಎಳೆದಾಡ್ತಾರಲ್ಲ, ಹಾಗಾದ್ರೆ ನಮ್ಮ ಹಕ್ಕನ್ನ ಕೇಳೋದೇ ತಪ್ಪ ಅನ್ನೋ ರೀತಿಯಲ್ಲಿ ಆಕ್ರೋಶ ಹೊರ ಹಾಕ್ತಿದ್ದಾರೆ ಈಗ Mandya ಜನ, Madduru ಜನ. ಅವ್ರಿಗೆ ಎಲ್ಲ ಕಡೆಯಿಂದ ಬಲ ಸಿಗ್ತಿದೆ, ಯಾಕಂದ್ರೆ ನಡಿಬಾರ್ದ ಘಟನೆ ನಡೆದಿದಲ್ಲಿ. ಮತ್ತೊಂದು ಕಡೆ ಗಣೇಶನ ಮೂರ್ತಿಯ ಮೇಲೆ ಉಗುಳಿಸಿದ್ಯಾರು? ಏನ್ ನಡೀತಾ ಇದೆ? ಇದು ಭಾರತನೇ ಅಲ್ವಾ? ಕರ್ನಾಟಕದಲ್ಲೇ ಇದೀವಿ ಅಲ್ವಾ ನಾವು? ನೋಡಿ ಎಂತಹ ಘಟನೆ ಅಂತ. ನಮ್ಮ ಆಚರಣೆಯಲ್ಲಿ ನಾವು ರಿಸ್ಟ್ರಿಕ್ಷನ್ ಅಲ್ಲಿ ತುಂಬಾ ಹದ್ದುಬಸ್ತಲ್ಲಿರ್ಬೇಕು, ಯಾವುದೇ ಮೈಮರೆತು ಕುಣಿಯೋ ಹಂಗೂ ಇಲ್ಲ, DJ ಹಾಕೋ ಹಂಗೂ ಇಲ್ಲ ಅನ್ನೋ ಮಟ್ಟಿಗೆ ರೂಲ್ಸ್ ಬಂತ ಕರ್ನಾಟಕದಲ್ಲಿ. ಹಾಗಾದ್ರೆ ಹಿಂದೂಗಳಿಗೆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ ಮತ್ತಷ್ಟು ಮಹತ್ವದ ಬೆಳವಣಿಗೆಗಳ ಬಗ್ಗೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Madduru ಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಆಗಿದೆ. ಹಸಿರು ಬಾವುಟ ಎಲ್ಲ ಕಿತ್ತು ಮೇಲ್ಕ್ ಹತ್ತಿ ಕೇಸರಿ ಬಾವುಟ ಹಾಕಿ ಬಂದಿದ್ದಾರೆ. ಇಷ್ಟಾದ್ಮೇಲಂತೂ ಸುಮ್ಮನಿರಕ್ಕಾಗಲ್ವಲ್ಲ. ಶಾಂತಿಯುತವಾಗಿದ್ದಂತಹ ಮೆರವಣಿಗೆ ಮೇಲೆ ಕಲ್ಲು ತೂರಾಡ್ತಾರೆ. ಅದು ಕೂಡ ಅಷ್ಟು ಪ್ರೀ ಪ್ಲ್ಯಾಂಡ್ ಆಗಿ ಬೇರೆ ಕಡೆಯಿಂದೆಲ್ಲ ಹುಡುಗರು ಬರ್ತಾರೆ ಅವತ್ತಿನ ರಾತ್ರಿಗೆ ಅಂತ ಅಷ್ಟು ಪ್ಲಾನ್ ನಡೆಯತ್ತೆ, ನಡೆದಿದೆ, ಸಾಕ್ಷಿ ಇದೆ ಅಂತ ಅಲ್ಲಿನವ್ರು ಹೇಳ್ತಿದ್ದಾರೆ. ನೋಡ್ಬೇಕು ಏನೇನು ಪೊಲೀಸರಿಗೆ ಸಿಗತ್ತೆ ಅಂತ ಈಗ. ಆದ್ರೆ ಪೊಲೀಸರೀಗ ಮಾಡ್ತಾ ಇರೋದೇನು? ನಿನ್ನೆ ಘಟನೆ, ಕಲ್ಲು ತೂರಾಟದ ಘಟನೆ ಇದೆಯಲ್ಲ, ಅದಕ್ಕೆ ನೀವು ಹೊಣೆ ತಾನೆ ಪೊಲೀಸರು ಕೂಡ. ಓಕೆ, ನೀವು ತಯಾರಿ ಮಾಡ್ಕೊಂಡಿದ್ರಿ, ಭದ್ರತೆ ಕೊಟ್ಟಿದ್ರಿ, ಎಲ್ಲ ಸರಿ. ಆದ್ರೆ ಇಂತಹ ಘಟನೆಗಳಾದಾಗ ಭದ್ರತಾ ಜವಾಬ್ದಾರಿ ಹೊತ್ತವ್ರ ಹೊಣೆನೂ ಇರತ್ತೆ ತಾನೆ. ಈಗ ಜನಕ್ಕೆ ಬಾರಿಸ್ತಿದ್ದೀರಿ ನೀವು. ಪ್ರತಿಭಟನೆ ಮಾಡ್ತಿದ್ದಾರೆ, ಕೈ ಮೀರಿ ಹೋದಾಗ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಸರಿ. ಆದ್ರೆ ಅವ್ರ ಕಥೆ ಏನು? ಅಲ್ಲಿ Madduru ದು ಪಾಕಿಸ್ತಾನನೂ ಅಲ್ಲ, ಬೇರೆ ಯಾವುದೋ ದೇಶನೂ ಅಲ್ಲ. ಕರ್ನಾಟಕದಲ್ಲಿ, ಭಾರತ ದೇಶದ ಕರ್ನಾಟಕದಲ್ಲಿ Madduru ಲ್ಲಿ ಹೆಣ್ಣು ಮಕ್ಕಳು ಬೀದಿಗೆ ಬಂದು ಪ್ರತಿಭಟಿಸ್ತಿದ್ದಾರೆ. ಯಾಕಂದ್ರೆ ನಮಗೂ ಇಲ್ಲಿ ಓಡಾಡಕ್ಕಾಗ್ತಿಲ್ಲ ಅಂತ. ಬರೀ ಇದೊಂದು ಇನ್ಸಿಡೆಂಟ್ ಅಲ್ಲ, ಬೇರೆ ಬೇರೆ ಇನ್ಸಿಡೆಂಟ್ ಎಕ್ಸಾಂಪಲ್ ಕೊಟ್ಟು ನಮ್ಗೆ ಇಲ್ಲಿ ಓಡಾಡಕ್ಕಾಗ್ತಿಲ್ಲ, ನಾವೇನು ಸುಮ್ಮನಿರಲ್ಲ ಅಂತ ಮುಗಿ ಬಿದ್ದಿರೋ ಹೆಣ್ಣು ಮಕ್ಕಳನ್ನ ಎಳೆದೆಳೆದು ಬಾರಿಸ್ತಾ ಇದ್ದಾರೆ ಪೊಲೀಸರು. ಲೇಡಿ ಪೊಲೀಸ್ ತಾನೇ, ಅವ್ರನ್ನ ಹ್ಯಾಂಡಲ್ ಮಾಡಬೇಕು. ಹ್ಯಾಂಡಲ್ ಮಾಡಿ ನೀವು, ನಿಮ್ಮ ಕೆಲಸ ಅದೇ. ಹೆಂಗ್ ಹ್ಯಾಂಡಲ್ ಮಾಡ್ತೀರಾ? ನೀತಿ ನಿಯಮ ಇಲ್ವಾ?
ಪ್ರತಿಭಟಿಸಿದ್ದಾರೆ. ರಸ್ತೆಯಲ್ಲಿ ಕೂತು ಹೆಣ್ಣು ಮಕ್ಕಳು, ನೀವು ಹೆಂಗೆ ಹೆಣ್ಣು ಮಕ್ಕಳ ಮೇಲೆ ಕೈ ಹಾಕಿ ಎಳಿತೀರಾ ನೋಡೇ ಬಿಡೋಣ ಅಂತ ಪೊಲೀಸರಿಗೆ. ಹಾಗೆ ಈಗ ಅಲ್ಲಿ ಹೋರಾಟಗಾರರು ಎಚ್ಚರಿಕೆ ಕೊಟ್ಟಿದ್ದಾರೆ ಮತ್ತು ಓಪನ್ ಚಾಲೆಂಜ್ ಹಾಕಿದ್ದಾರೆ. SP Mallikarjun Baladandi ಅವರಿಗೆ ಬಿಜೆಪಿ ಕೂಡ ಮನವಿ ಮಾಡಿಕೊಂಡಿದೆ, ವಜಾ ಮಾಡಬೇಕು, ಹಲ್ಲೆ ಮಾಡಿದ ಹೆಣ್ಣು ಮಕ್ಕಳ ಮೇಲೆ ಲಾಠಿ ಚಾರ್ಜ್ ಮಾಡಿ ಹಲ್ಲೆ ಮಾಡಿದ ಅಧಿಕಾರಿಯನ್ನ ವಜಾ ಮಾಡದೇ ಇದ್ರೆ ಈ ಪ್ರತಿಭಟನೆ ಅದು ಇವತ್ತು ರಾತ್ರಿ ಆಗ್ಲಿ ಬೆಳಗಾಗ್ಲಿ ಎಷ್ಟು ದಿನ ಆದ್ರೂ ಮುಂದುವರಿಯತ್ತೆ. ಆ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡಿದಂತಹ ಪೊಲೀಸ್ ಅಧಿಕಾರಿ ವಜಾ ಮಾಡ್ತಿರೋ ಇಲ್ವೋ ಅಂತ ಈಗ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ರವಾನಿಸಲಾಗಿದೆ. ಏನೇನಾಯ್ತು Madduru ಲ್ಲಿ ಅಂತ ನಿಮಗೂ ಗೊತ್ತು. ಮೊನ್ನೆ ಈದ್ ಮಿಲಾದ್ ಆಗಿದೆ, ಯಾರಾದ್ರೂ ತೊಂದರೆ ಕೊಟ್ರಾ? ಇವತ್ತು ಗಣೇಶ ಹಬ್ಬಕ್ಕೆ ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಅಷ್ಟೇ ಅವ್ರು ಕೇಳ್ತಿರೋದು. ನೋಡಿ, ಶಿವಮೊಗ್ಗದಲ್ಲಿ ಏನಾಗಿದೆ, ಸಣ್ಣ ಮಕ್ಕಳು ಬೇರೆ ಕೋಮ್ನವ್ರು ಬಂದು ಉಗ್ದಿದ್ದಾರೆ. ಅಲ್ಲಿ ಗಣೇಶ ಮೆರವಣಿಗೆ ಹೋಗುವಾಗ ಉಗ್ದಿದ್ದಾರೆ. ಯಾರು ಹೇಳ್ಕೊಡ್ತಿರೋದು ಇದನ್ನೆಲ್ಲ? ಈಗ C T ravi, ಈಶ್ವರಪ್ಪನವರು, ಬೇರೆ ಬೇರೆಯವರೆಲ್ಲ ವಾಗ್ದಾಳಿ ನಡೆಸ್ತಿರೋದು ಅದನ್ನೇ. ಇವ್ರಿಗೇನು ಮದರಸಾ ಟ್ರೈನಿಂಗ್ ಆಯ್ತು ಅಥವಾ ಇಷ್ಟು ಸಣ್ಣ ಮಕ್ಕಳು, ಮಕ್ಕಳು ಅಂದ್ರೆ ನಮ್ಮ ಪ್ರಕಾರ ಎಲ್ಲರೂ ಮಕ್ಕಳೇ, ಅವ್ರು ಯಾವ ಜಾತಿ ಯಾವ ಧರ್ಮ ಅಂತಲ್ಲ. ಮಕ್ಕಳು ಅಂದ್ರೆ ಅವ್ರ ದೇವ್ರ ಥರ, ಮಕ್ಕಳು ಅಂದ್ರೆ ಅವ್ರ ಮನಸ್ಸಲ್ಲಿ ಕಲ್ಮಶ ಇರಲ್ಲ, ಕೆಟ್ಟದ್ದಿರಲ್ಲ, ಎಲ್ಲ ಒಂದೇ ಅಂತ ನಾವು ನೋಡ್ತೀವಿ. ನಾವು ನಮ್ಮ ಮಕ್ಕಳಿಗೆ ಶ್ಲೋಕ ಹೇಳ್ಕೊಡ್ತೀವಿ, ಮಂತ್ರ ಹೇಳ್ಕೊಡ್ತೀವಿ, ಪಾಠ ಹೇಳ್ಕೊಡ್ತೀವಿ. ಹಾಗಾದ್ರೆ ಅಷ್ಟು ಸಣ್ಣ ಮಕ್ಕಳಿಗೆ ಮತ್ತೊಬ್ಬರನ್ನ ದ್ವೇಷ ಮಾಡಬೇಕು, ದ್ವೇಷ ಅಷ್ಟೇ ಅಲ್ಲ, ಹೋಗಿ ಅವ್ರು ಪೂಜೆ ಮಾಡೋದ್ರ ಮೇಲೆ ಉಗಿಬೇಕು ಅಂತ ಹೇಳ್ಕೊಟ್ಟವ್ರು ಯಾರು ಅನ್ನೋ ಪ್ರಶ್ನೆ ಎದ್ದಿದೆ. ಈಗ ಅಷ್ಟು ಆಕ್ರೋಶ, ರೋಗಗ್ರಸ್ತ ಮನಸ್ಥಿತಿ. ಸಾಗರದಲ್ಲಿ ನೋಡಿ, ಗಣಪತಿ ವಿಸರ್ಜನೆ ವೇಳೆ ಮೂರ್ತಿ ಮೇಲೆ ಉಗುಳುತ್ತಾರೆ. ಕೊನೆಗೆ ಅವ್ರ ಪೇರೆಂಟ್ಸ್ ಏನೋ ತಪ್ಪು ಒಪ್ಕೊಂಡಿದ್ದಾರೆ, ಹಂಗಾಗಿ ಸ್ವಲ್ಪ ಅಲ್ಲಿ ಪರಿಸ್ಥಿತಿ ಕಂಟ್ರೋಲಿಗೆ ಬಂದಿದೆ. ಇಲ್ಲ ಅಂದಿದ್ರೆ ಇದೇ ಕೆಲಸನ ನಾವು ಹೇಳೋದಕ್ಕೆ ಬೇಜಾರಾಗುತ್ತೆ, ಯಾಕಂದ್ರೆ ನಾವು ಮಾತಾಡಿದ್ರೆ ಅದು ಶಾಂತಿ ಕಲಕೋ ಕೆಲಸ, ಬೆಂಕಿ ಹಚ್ಚೋದು ಕಿಡಿ ಹಚ್ಚೋದು ಅಂತ ಆಗತ್ತೆ. ಸರಿ, ಹಾಗಾದ್ರೆ ಇದೇ ಕೆಲಸ ಯಾರಾದ್ರೂ ಹಿಂದೂಗಳು ಮಾಡಿದ್ರೆ ಏನಾಗ್ತಿತ್ತು ಸಮಾಜದಲ್ಲಿ, ಏನಾಗ್ತಿತ್ತು ಹೇಳಿ ಅದು? ಹಾಗಾದ್ರೆ ಈ ಥರದ ಮನಸ್ಥಿತಿ ಅವ್ರನ್ನ ಬೆಳೆಸ್ತಿರೋರು ಯಾರು ಅನ್ನೋ ಪ್ರಶ್ನೆ ಕೇಳಿ ಈಗ ಬಿಜೆಪಿಗರು, ಜನ, ಹಿಂದೂ ಪರ ಸಂಘಟನೆಗಳು, ಮಹಿಳೆಯರು ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪ್ರತಿಭಟಿಸ್ತಿದ್ದಾರೆ Madduru ಲ್ಲಿ, ಕಾಣಿಸ್ತಾ ಇದೆ ನಿಮ್ಗೆ. ಹಂಗೆ ಸುಮ್ನೆ ದುಡ್ಡು ಕೊಟ್ಟು ಸಮಾವೇಶಕ್ಕೆ ಜನ ಸೇರಿಸ್ದಂಗೆಲ್ಲ ಸೇರ್ಸಕ್ಕಾಗಲ್ಲ. ಹೋರಾಟ ಒಂದು ಯಶಸ್ವಿ ಆಗಬೇಕು ಅಂದ್ರೆ ಅಲ್ಲಿ ಜನಕ್ಕೆ ಆ ಕಿಚ್ಚು ಹೊತ್ತುಕೊಂಡು ಎದ್ದು ಬಂದಿದ್ದಾರೆ. ಹೆಣ್ಮಕ್ಳು ಹೋರಾಟಗಾರರಲ್ಲ, ಬರೀ ಅಲ್ಲಿನ ಊರಿನ ನಿವಾಸಿಗಳ ಮಾತು ಕೇಳಿಸ್ಕೊಂಡ್ರ ನೀವು? ನಮ್ಗೆ ರಕ್ಷಣೆ ಕೊಡೋಕ್ಕಾಗಲ್ಲ ಅಂದ್ರೆ ಮುಖ್ಯಮಂತ್ರಿಗಳೇ ಈ ಸರ್ಕಾರಕ್ಕೆ ಹೇಳ್ತಿದ್ದಾರೆ ಅವರು, ನಾವು ಕನ್ವರ್ಟ್ ಆಗ್ಬಿಡ್ತೀವಿ ಮುಸ್ಲಿಮ್ಗೆ, ನಮ್ಮೇಲೆ ನಿಮ್ಗೆ ಕಾಳಜಿ ಇಲ್ಲ, ನಾವಿಲ್ಲಿ ಬದುಕೋಕ್ಕಾಗದ ಪರಿಸ್ಥಿತಿಯಲ್ಲಿ ನಮ್ಮನ್ನು ಇಟ್ಟಿದ್ದೀರಾ ಅಂದ್ರೆ ನಾವು ಕನ್ವರ್ಟ್ ಆಗ್ಬಿಡ್ತೀವಿ ಬಿಡಿ ಅಂತಿದ್ದಾರೆ. ಅಷ್ಟು ಆಕ್ರೋಶದ ಕಟ್ಟೆ ಹೊಡೆದಿದೆ ಇವತ್ತು. ನೋಡಿ, ಈಗ ಬಿಜೆಪಿಗರು ಕೂಡ ಆಕ್ರೋಶ ಹೊರಹಾಕಿದ್ದಾರೆ. ಇದು ಬಿಜೆಪಿ ಕಾಂಗ್ರೆಸ್ಸು ರಾಜಕೀಯ ಜಟಾಪಟಿ ಇದ್ದಿದ್ದೆ, ಅದನ್ನ ನಡೆಯತ್ತೆ ಸಹಜವಾಗಿ. ಇಂಥದ್ದು ನಡೆದಾಗ ಬಿಜೆಪಿ ಎಂಟ್ರಿ ಕೊಡುತ್ತೆ. ಮತ್ತೆ ಬೇಕಲ್ಲ, ಯಾರಾದ್ರೂ ಬೇಕಲ್ಲ, ಇವ್ರ ಪರವಾಗೂ ಬೇಡವಾ? ಹಾಗಾದ್ರೆ ಹಿಂದೂಗಳ ಪರವಾಗಿ ಮಾತಾಡಕ್ಕೆ ಯಾರೂ ಬೇಡವಾ? ರಾಜಕೀಯನೇ ಇದೆ ಅಂದ್ಕೊಳ್ಳಿ, ಆದ್ರೆ ರಾಜಕೀಯ ಹೊರತಾಗಿ ನಮ್ಮ ದೇಶದಲ್ಲಿ ಬಹುಸಂಖ್ಯಾತರಿಗೆ ಉಸಿರುಗಟ್ಟಿಸೋ ವಾತಾವರಣ ಅಂದ್ರೆ ಎಲ್ಲಿಗೆ ಬಂತು ಅನ್ನೋ ಪ್ರಶ್ನೆ ಬರೋದಲ್ವಾ?
ಈಗ ನೋಡಿ ಏನು ಹೇಳ್ತಿದ್ದಾರೆ ಅಂತ. Madduru ಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಡಿಜೆ ಬಳಕೆ ಮಾಡಿದ್ದಕ್ಕೆ FIR ದಾಖಲಾಗಿರೋದ್ರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದೆ. ಕಾಲ ಹೀಗೆ ಇರುತ್ತೆ ಅಂದ್ಕೊಂಡ್ರಾ? ನಿಮ್ಮ ಸರ್ಕಾರ ಇದ್ದಷ್ಟು ದಿನ ಆಟ ನಡೆಸ್ತೀರಾ, ಅದೇನಾಗುತ್ತೋ ನೋಡೇ ಬಿಡೋಣ ಅಂತ ರಾಜಕೀಯ ಸವಾಲು ಜಟಾಪಟಿ ಕೂಡ ಆಗ್ತಾ ಇದೆ. ನಾಗಮಂಗಲದಲ್ಲಿ ಕಳೆದ ವರ್ಷ ಪೆಟ್ರೋಲ್ ಬಾಂಬ್ ಹಾಕಿದ್ರು, 35ಕ್ಕೂ ಹೆಚ್ಚು ಅಂಗಡಿಗಳನ್ನ ಟಾರ್ಗೆಟ್ ಮಾಡಿ ಸುಟ್ಟು ಹಾಕಿದ್ರು, ನೆನಪಿದೆ ಅಲ್ವಾ ಈ ಘಟನೆ? ಈ ಬಾರಿ Madduru ನ್ನು ಟಾರ್ಗೆಟ್ ಮಾಡಿದ್ದಾರೆ. ಅಂದ್ರೆ Mandya ದಲ್ಲಿ ಹನುಮಧ್ವಜ ವಿಚಾರದಲ್ಲಿ ಏನು ಜೋರಾಯಿತು ನೆನಪಿದೆ, ಅಲ್ಲಿ ಪೆಟ್ರೋಲ್ ಬಾಂಬ್ ಹಾಕಿದ್ದು, ಮತ್ತೆ ಈಗ ಕಲ್ಲು ತೂರಾಟ. ಇಲ್ಲಿ C T ravi ಅವರು ಏನು ಹೇಳ್ತಿದ್ದಾರೆ ಅಂದ್ರೆ, ಇದು ಟೆಸ್ಟ್ ಡೋಸ್ ಕೊಟ್ಟು ನೋಡ್ತಿದ್ದಾರೆ, ಹಿಂದೂ ಸಮಾಜ ಮತ್ತು ಸರ್ಕಾರ ಯಾವ ಥರ ರಿಯಾಕ್ಟ್ ಮಾಡುತ್ತೆ, ನಾವು ಮುಂದೆ ಏನೇನೆಲ್ಲ ಮಾಡಬಹುದು ಅಂತ ಟೆಸ್ಟ್ ಡೋಸ್ ಕೊಡ್ತಿದ್ದಾರೆ. ಈಗ ಸುಮ್ಮನೆ ಇರ್ಬೇಕಾ ನಾವು ಅನ್ನೋ ಆಕ್ರೋಶ ಸಿಡಿದಿದ್ದಾರೆ ಅವರು. ಚಿಕ್ಕ ಚಿಕ್ಕ ಮಕ್ಕಳು ಗಣೇಶನ ಮೂರ್ತಿ ಮೇಲೆ ಉಗುಳುತ್ತಾರೆ ಅಂದ್ರೆ ಆ ದ್ವೇಷವನ್ನು ಸೃಷ್ಟಿಸ್ತಿರೋರು ಪೋಷಕರು, ಮದ್ರಾಸಾಗಳು ಅಥವಾ ಧಾರ್ಮಿಕ ನಾಯಕರು, ಯಾರು ಮಾಡ್ತಿದ್ದಾರೆ ಇದನ್ನ? ಈಗ ಜವಾಬ್ದಾರಿ ಏನು? ದೊಡ್ಡ ದೊಡ್ಡ ಕುರ್ಚಿಯಲ್ಲಿ ಕೂತವ್ರಿಗೆ ಜವಾಬ್ದಾರಿ ಏನು? ಸಮಾಜದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು. ಸರಿ, ಅಲ್ಲಿ ಗಲಾಟೆ ಆದ್ರೆ ಮುಖ್ಯಮಂತ್ರಿಗಳು ಏನು ಮಾಡೋಕ್ಕಾಗತ್ತೆ ಅನ್ನೋ ಸಿಂಪಲ್ ಪ್ರಶ್ನೆ ಎಲ್ರಿಗೂ ಬಂದ್ಬಿಡುತ್ತೆ. ಹಾಗಾದ್ರೆ ಈ ಹಿಂದೆ ಆಗಿರುವ ಘಟನೆಗಳಲ್ಲಿ ಅದು DJ Halli, KJ Halli, Hubli case ಸುಮಾರು ಸಿಗತ್ತೆ, ಮರ್ತು ಹೋಗ್ತಾ ಇದೆ, ಯಾಕಂದ್ರೆ ಅಷ್ಟೊಂದು ನಡೀತಿದೆ. ಮೈಸೂರಲ್ಲಾಯ್ತು, ಯಾವುದು ಅಂತ ಹೇಳೋಣ. ಇಷ್ಟೆಲ್ಲ ಘಟನೆಗಳಾದಾಗ ಸರಿಯಾದ ರೀತಿಯಲ್ಲಿ ಕಠಿಣ ಕ್ರಮ ಆಗಿದೆಯಾ ಅನ್ನೋದು ಕೇಳ್ತಿರುವಂಥ ಪ್ರಶ್ನೆ. ಯಾಕಂದ್ರೆ ಎಷ್ಟೋ ಸಲ ಅಮಾಯಕರು ಅಂತ ಅವ್ರ ಮೇಲೆ ಕೇಸ್ಗಳೆಲ್ಲ ಖುಲಾಸೆ ಆಗ್ಬಿಡ್ತವೆ. NIA ತನಕ ಹೋಗಿರೋ ಕೇಸಲ್ಲಿ ಅವರನ್ನ ಕೈ ಬಿಟ್ಟು ಬಿಡ್ತಾರೆ. ಇಂಥದ್ದೆಲ್ಲ ರಾಜಕೀಯಕ್ಕೆ ತಾನೇ ಆಗೋದು ಅನ್ನೋ ಆಕ್ರೋಶವನ್ನ ಸೆಡ್ತಿದ್ದಾರೆ. ಈಗ
ಸುಮಾರು 30ಕ್ಕೂ ಹೆಚ್ಚು ಅಂಗಡಿಗಳನ್ನು ಟಾರ್ಗೆಟ್ ಮಾಡಿ ಪೆಟ್ರೋಲ್ ಹಾಕಿ ಸುಟ್ಟಿದ್ರು. ಮತ್ತು Mandya ದ Madduru ನಲ್ಲಿ ನಿನ್ನೆ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ತೂರಾಟ ಮಾಡಿದ್ದಾರೆ. ಸಾಗರದಲ್ಲಿ ಚಿಕ್ಕ ಮಕ್ಕಳು ಗಣೇಶನ ಮೆರವಣಿಗೆ ಹೋಗ್ತಿರ್ಬೇಕಾದ್ರೆ ಅದಕ್ಕೆ ಉಗುಳೋ ಕೆಲಸ ಮಾಡ್ತಾರೆ ಮೂರ್ತಿ ಮೇಲೆ. ಅಂದರೆ ಅವರಿಗೆ ಈ ರೀತಿ ದ್ವೇಷ ಎಲ್ಲಿಂದ ಸೃಷ್ಟಿಯಾಯಿತು? ಮಕ್ಕಳು ದೇವರಿದ್ದಂಗೆ ಅಂತ ಹೇಳ್ತಾರೆ, ಆದರೆ ಆ ಮಕ್ಕಳಲ್ಲಿ
2 ದಿನದ ಹಿಂದೆ ನಡೆದಂತಹ ಈದ್ ಕಾರ್ಯಕ್ರಮದಲ್ಲಿ ಮುಸಲ್ಮಾನರು ಶಾಂತಿಪ್ರಿಯರು ಶಾಂತಿಪ್ರಿಯರು ಅಂತ ಹೇಳ್ಬಿಟ್ಟು ಇದು ಒಡೆದಂಥದ್ದು, ಇವೆಲ್ಲ ಹಿಂದೂ ಸಂಸ್ಕೃತಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ರಲ್ಲ ಸರ್. ನಿನ್ನೆ ರಾತ್ರಿ Madduru ನಲ್ಲಿ ಮಸೀದಿಯಿಂದ ಕಲ್ಲು ಬಿಸಾಡಿದವ್ರು ಯಾರು ಸರ್? ಈ ಸಿದ್ದರಾಮಯ್ಯನವರು ಭಾಳ ಓತಪ್ರೋತವಾಗಿ ಎಲ್ಲರಿಗೂ ಬುದ್ಧಿ ಹೇಳಕ್ಕೆ ಬರ್ತಾರೆ. ಸಿದ್ದರಾಮಯ್ಯನವರು, ನಾನು ನಿಮಗೊಂದು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಮೊನ್ನೆ ಅಷ್ಟೇ ಶಾಂತಿಪ್ರಿಯರು ಅಂತ ಭಾಷಣ ಮಾಡಿದ್ರೆ ಇವತ್ತು ಅವರು ಉತ್ತೇಜಿತರಾಗಿ ಇವತ್ತು ಕಲ್ಲು ಬಿಸಾಡಿದ್ದಾರೆ Madduru ನಲ್ಲಿ. ಇವತ್ತು ಅಲ್ಲಿ ಗಲಾಟೆ ನಡೀತಾ ಇದೆ. ಕಳೆದ ವರ್ಷ Mandya ಡಿಸ್ಟಿಕ್ನ ನಾಗಮಂಗಲದಲ್ಲಿ ಗಲಾಟೆ ಆಯಿತು, ಈಗ Madduru ನಲ್ಲಿ ಗಲಾಟೆ ಆಗಿದೆ. ಈ ರಾಜ್ಯಾದ್ಯಂತ ಅವರಿಗೆ ಅವ್ರ ವಿರುದ್ಧ ಇದ್ದಂಥ ಕೇಸ್ಗಳನ್ನ ವಾಪಸ್ ತೆಗೆದುಕೊಂಡು ಅವರಿಗೆ ಉತ್ತೇಜನ ಕೊಡ್ತಾ ಇರೋರು ಯಾರು ಸರ್? ಅವರಿಗೆ ನಾನಿದ್ದೀನಿ, ನಾನು ನೋಡ್ಕೊಳ್ತೀನಿ, ನೀವು ಹೋಗಿ ಕಲ್ಲು ಬಿಸಾಡಿ ಅಂತ ಹೇಳಿ ಅವರಿಗೆ ಪ್ರೇರೇಪಣೆ ಕೊಡ್ತಾ ಇರೋರು ಯಾರು ಸರ್? ನೀವು.
ಮಸೀದಿಯಿಂದ ಕಲ್ಲೊಡೆಯೋಕ್ಕೆ ನಾನೇನು ಪಿತೂರಿ ಮಾಡೋಕ್ಕೆ ನಾನೇನು ಪಾಕಿಸ್ತಾನದಿಂದ ಬಂದಿದ್ದೇನೆ?
ನಾನೇನು ಪಾಕಿಸ್ತಾನದಿಂದ ಬಂದಿದ್ದೀನ? ಮಸೀದಿಯಿಂದ ಕಲ್ಲೋಡ್ಸೋಕ್ಕೆ ನಾನೇನು ಪಾಕಿಸ್ತಾನದಿಂದ ಬಂದಿದ್ದೀರ? ಹೊಡೆದವ್ರು ಯಾರು? ಅವ್ರ ಬಗ್ಗೆ ಏನು ಕ್ರಮ ತೆಗೆದುಕೊಂಡಿದ್ದೀರಾ? ಅವ್ರ ಮೇಲೆ ಯಾವ ರೀತಿ ಕಾನೂನು ಕ್ರಮ ತೆಗೆದುಕೊಂಡಿದ್ದೀರಾ? ಏನೂ ಇಲ್ಲ. ನೀವು ಏನೇ ಕೇಸ್ ಹಾಕ್ಲಿ ಅವ್ರ ಮೇಲೆ ನೋಡಿ, 100% ನೆಕ್ಸ್ಟ್ ಕ್ಯಾಬಿನೆಟ್ಟಲ್ಲಿ ಆ ಎಲ್ಲ ಕೇಸ್ಗಳನ್ನು ವಾಪಸ್ ತೆಗಿತಾರೆ ಇವರು. ಕಳೆದ ಬಾರಿ ಹಾಸನದಲ್ಲಿ ಯಾರು ದಾಳಿ ಮಾಡಿದ್ರು, ಇಡೀ ಲೂಟಿಯನ್ನು ಮಾಡಿದ್ರು, ಹುಬ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ನ ನುಗ್ಗಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿದ್ರು, ಆ ಎಲ್ಲ ಕೇಸುಗಳನ್ನು ವಾಪಸ್ ತೆಗೆದಿದ್ದೀರಾ. ಮೈಸೂರಲ್ಲಾದಂಥ ಘಟನೆಗೂ ಕೂಡ ವಾಪಸ್ ತೆಗೆದಿದ್ದೀರಾ ನೀವು. ಜನಕ್ಕೆ ನಂಬಿಕೆ ಹೊರಟೋಗ್ಬಿಟ್ಟಿದೆ, ಕಾಂಗ್ರೆಸ್ ಮೇಲೆ ನಂಬಿಕೆ ಹೊರಟೋಗ್ಬಿಟ್ಟಿದೆ.
ಈ ಕಲ್ಲು ತೂರಾಟ ಮಾಡಿದವ್ರನ್ನ ಬಂಧಿಸಿ ಅಂತ ಪ್ರತಿಭಟನೆ ಮಾಡಿದವ್ರ ವಿರುದ್ಧನೇ ಲಾಠಿ ಚಾರ್ಜ್ ಮಾಡಿ ಪಾಪ ಕ್ರೌರ್ಯದ ಪರಾಕಾಷ್ಠೆ ಮೆರೀತಿದ್ದೀರಾ. ಏನು ನೀವು ಪ್ರತಿಭಟನೆ ಮಾಡಿದವ್ರ ಮೇಲೆ ಕ್ರಮ ಕೈಗೊಳ್ಳಿ, ಲಾಠಿ ಚಾರ್ಜ್ ಮಾಡಿ, ಕಲ್ಲು ತೂರಾಡ್ದವ್ರನ್ನ ಏನು ಮಾಡ್ತೀರಿ ಅಂತ ಆಕ್ರೋಶ ಹೊರ ಹಾಕಿದ್ದಾರೆ. 20 ಜನರನ್ನ ಬಂಧಿಸಿದ್ದೀವಿ ಅಂತ ಸರ್ಕಾರ, ಗೃಹ ಸಚಿವರೆಲ್ಲ ಹೇಳ್ತಿದ್ದಾರೆ. ಬಟ್ ಇದು ಏನಿದು? ಶಾಂತಿಯಿಂದ ಇದ್ದವ್ರ ಮೇಲೆ ಅಟ್ಯಾಕ್ ಮಾಡಿದ್ರೆ ಇವ್ರು ಏನು ಮಾಡ್ಬೇಕು ಹಾಗಾದ್ರೆ? ಇವರೇ ಕೆಣಕಿ ಅವ್ರಿಗೊಂದು ಕಲ್ಲು ಹೊಡೆದು DJ ಹಾಕಿ ಡಾನ್ಸ್ ಮಾಡಿದ್ರೆ ಸರಿಯಪ್ಪ, ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಹೋಗ್ತಿದ್ದವ್ರನ್ನ ಕೆಣಕಿದ್ರೆ ಏನು ಮಾಡ್ಬೇಕೀಗ ಇವರು? ಸುಮ್ಮನೆ ಇರ್ಬೇಕಾ ಹಾಗಾದ್ರೆ ಅನ್ನೋದಷ್ಟೇ ಪ್ರಶ್ನೆ ಇವ್ರು ಕೇಳ್ತಿರೋದೀಗ. ಹೇಗೆ ಕುಣಿಬೇಕು, ಏನು ತಿನ್ನಬೇಕು, ನಮ್ಮೂರಲ್ಲಿ ನಾವು, ನಮ್ಮ ದೇಶದಲ್ಲಿ ನಾವು, ನಮ್ಮ ರಾಜ್ಯದಲ್ಲಿ ಹೀಗೆ ಕುಣೀರಿ, ಈ ರೀತಿ ಹಬ್ಬ ಮಾಡಿ, ಈ ರೀತಿ ಡಾನ್ಸ್ ಮಾಡಿ, ಎಲ್ಲವನ್ನೂ ಕೂಡ ನೀವು ನಮಗೆ ನಿಯಮ ಹಾಕ್ಕೊಡ್ತೀರಾ ಅನ್ನೋ ಆಕ್ರೋಶ ಎದ್ದಿದೆ ಈಗ ಈ ಸಮಾಜದಲ್ಲಿ. ಹಾಗಾದರೆ ಸಹಬಾಳ್ವೆ ಮತ್ತು ಹೊಂದಾಣಿಕೆ, ಬೇರೆಯವರ ಧರ್ಮದ ಮೇಲೆ ಗೌರವ, ಇದು ಹಿಂದೂಗಳು ಮಾತ್ರ ಆಚರಿಸ್ಬೇಕು ಅಂತನಾ? ಅಂದರೆ ನೀವು ಹೇಳೋ ಪ್ರಕಾರ ಹೊಂದಾಣಿಕೆಯಲ್ಲಿ ವಿವಿಧತೆಯಲ್ಲಿ ಏಕತೆ ಕಾಣುವಂಥ ನಿಯಮ ಹಿಂದೂಗಳು ಪಾಲಿಸಬೇಕು ಅಂತಾನ ಅನ್ನುವ ಆಕ್ರೋಶ ಸಿಡಿದಿರೋದು. ಸಂವಿಧಾನದ ಸಮಾನತೆ, ಸ್ವಾತಂತ್ರ್ಯದ ನೀತಿಗೆ ಬಗೆಯುವ ದ್ರೋಹದ ಕೆಲಸ ಮಾಡಿದವರಿಗೆ ಏನು ಬುದ್ಧಿ ಕಲಿಸ್ತೀರಿ ಅಂತ ಅವರು ಕೂಡ ಆಕ್ರೋಶ ಹೊರಹಾಕಿದ್ದಾರೆ. ಸೊ ನೋಡಿ, ಈಗ ಎಷ್ಟೆಲ್ಲ ಎಕ್ಸಾಂಪಲ್ ಸಿಗ್ತಾ ಇವೆ. ಗಣೇಶನ ಮೇಲೆ ಉಗುಳುವಷ್ಟು ಕೀಳು ಮನಸ್ಥಿತಿಗೆ ಮಕ್ಕಳನ್ನ ತಂದವ್ರು ಯಾರು? ಪಾಪ ಮಕ್ಕಳು ತಪ್ಪಲ್ಲ ರೀ, ಅಷ್ಟು ಸಣ್ಣ ಮಕ್ಕಳಿಗೆ ಏನು ಗೊತ್ತಿರುತ್ತೆ? ಆ ಮಕ್ಕಳನ್ನ ಆ ಥರ ಟ್ರೈನ್ ಅಪ್ ಮಾಡಿದವ್ರು ಯಾರು ಅನ್ನೋದು ಬೇಕಲ್ವಾ? ಅದು ಈಗ ಬಹಳ ಭಯಭೀತವಾಗಿದೆ ವಾತಾವರಣ. ಸಮಾಜ ಇಷ್ಟು ಹಾಳು ಮಾಡ್ತಿರೋರು ಯಾರು? ಎಷ್ಟು ಸ್ಕೂಲ್ಗಳಲ್ಲಿ ಒಟ್ಟೊಟ್ಟಿಗೆ ಓದ್ತಾ ಇರ್ತಾನೆ, ಒಟ್ಟೊಟ್ಟಿಗೆ ಓದ್ತಾರೆ, ಒಟ್ಟೊಟ್ಟಿಗೆ ಬೆಳೀತಾರೆ. ಆದರೆ ಒಬ್ಬರ ಮೇಲೆ ಇನ್ನೊಬ್ರಿಗೆ ಅಷ್ಟು ದ್ವೇಷವನ್ನು ಬಿತ್ತುತ್ತಾ ಇರೋರು ಯಾರು ಅನ್ನುವಂಥ ಆಕ್ರೋಶ ಈಗ ಬರ್ತಾ ಇರೋದು. ಜನ ಸುಮ್ಮನೆ ಇರೋಕ್ಕಾಗತ್ತೆ? ಇದೆಲ್ಲ ನೋಡಿದ್ಮೇಲೆ ಎಷ್ಟೆಲ್ಲ ಗಲಾಟೆ ಆಗಿದೆ ಅಲ್ಲಿ ಹುಬ್ಬಳ್ಳಿಲಿ, ಅಲ್ಲಿ ಲಾಠಿ ಚಾರ್ಜ್ ಆಗಿದೆ. ಬರೀ ಇಲ್ಲಷ್ಟೇ ಅಲ್ಲ, ನರೇಂದ್ರ ಗ್ರಾಮದಲ್ಲಿ ಧಾರವಾಡದಲ್ಲಿ ಲಾಠಿ ಚಾರ್ಜ್ ಆಗಿದೆ. SP ಕಚೇರಿಗೆ ಮುತ್ತಿಗೆ ಹಾಕಿದ್ದಾರೆ ಹಿಂದೂ ಪರ ಕಾರ್ಯಕರ್ತರು. ನರೇಂದ್ರ ಗ್ರಾಮದಲ್ಲಿ 11ನೇ ದಿನ ಗಣಪತಿ ವಿಸರ್ಜನೆ ಸಮಯದಲ್ಲಿ ಲಘು ಲಾಠಿ ಪ್ರಹಾರ ಆಗಿದೆ. ಮಾಜಿ ಶಾಸಕ ಅಮೃತ್ ದೇಸಾಯಿ ನೇತೃತ್ವದಲ್ಲಿ ಬಿಜೆಪಿ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರೆಲ್ಲ ಮುತ್ತಿಗೆ ಹಾಕಿದ್ದಾರೆ. ಹಿಂದೂಗಳ ಆಚರಣೆಗೆ ಈ ರೀತಿ ಟಾರ್ಗೆಟ್ ಮಾಡ್ತೀರಾ ಅಂತ ಅಲ್ಲೂ ಆಕ್ರೋಶ. ಕೆಲವು ಕಡೆ ಲೋಕಲ್ ರೌಡಿಸಮ್ಮು, ಈ ಗಣೇಶ ಹಬ್ಬದಲ್ಲಿ ಚಾಕು ಹಾಕದಂತೆ, ನೀರಲ್ಲಿ ಇಂಥದ್ದೆಲ್ಲ ಇರುತ್ತೆ.
ಅದನ್ನು ನಾವು ಡಿಫ್ರೆನ್ಶಿಯೇಟ್ ಮಾಡಿ ನೋಡ್ಬೋದು. ಗಲಾಟೆಗಳು ಗಲಭೆಗಳು ಇರ್ತವೆ, ಆದರೆ ಪ್ರತಿ ಬಾರಿ ಕರೆಕ್ಟಾಗಿ ಟಾರ್ಗೆಟ್ ಮಾಡಿಕೊಂಡು ಗಣೇಶ ಹಬ್ಬ, ನಮ್ಮ ಆಚರಣೆಗಳು ಇಂಥದ್ದನ್ನೇ ಟಾರ್ಗೆಟ್ ಮಾಡೋರಿಗೆ ಸರಿಯಾಗಿ ಪಾಠ ಕಲಿಸದೆ ಹೋದರೆ ಅಂಥ ಊರುಗಳಲ್ಲಿ ಜನ ಬದುಕೋದಕ್ಕಾಗತ್ತಾ ಅನ್ನೋದಷ್ಟೇ ಈಗ ಜನ ಕೇಳ್ತಿರೋ ಪ್ರಶ್ನೆ. ಹೋರಾಟಗಾರರು ಬಿಟ್ಟಾಕಿ, ಅವರು ಏನೋ ಬೇಳೆ ಬೇಯಿಸ್ಕೊಳಕ್ ಬರ್ತಾರೆ, ರಾಜಕೀಯ ಮಾಡಕ್ ಬರ್ತಾರೆ ಇನ್ನೊಬ್ರು ಅಂತ ಅನ್ಕೊಳ್ಳೋಣ. ಜನ ಹೇಳೋದನ್ನ ಕೇಳಿಸ್ಕೊಳ್ಳಿ ಸರ್ಕಾರ. ಅಲ್ಲಿ ಬದುಕ್ತಿರೋರು ಅವರಲ್ವಾ? ಹೋರಾಟಗಾರರು ನಾಳೆ ಊರಲ್ಲಿರಲ್ಲ, ಮದ್ದೂರಲ್ಲೇನಿರಲ್ಲ, 4 ದಿನ ಹೋರಾಟ ಮಾಡ್ತಾರೆ ಬರ್ತಾರೆ. ಬದುಕ್ತಿರೋರು ಜನ ಅಲ್ವಾ? ಅವರ ಕಷ್ಟಗಳಿಗಾದ್ರೂ ಸ್ಪಂದಿಸ್ಬೇಕಲ್ವಾ? ಈಗ ನೋಡಿ, MLA ಬಂದು ನ್ಯಾಯ ಕೊಡಿ, ನಮಗೆ MLA ಅಲ್ವಾ, ಕಾಂಗ್ರೆಸ್ನ MLA ಅಲ್ಲಿ ಆಯ್ಕೆ ಆಗಿರೋದು ಅವ್ರು, ಹಾಗಾದ್ರೆ ನಮಗಲ್ವಾ MLA, Maddur MLA ಬರೀ ಆ ಸಮುದಾಯದವ್ರಿಗ ಅನ್ನೋ ರೀತಿಯಲ್ಲಿ ಆಕ್ರೋಶ ಹೊರ ಹಾಕ್ತಿದ್ದಾರೆ ಜನ. ಅವರು ಬಂದು ಇಲ್ಲಿ ನ್ಯಾಯ ಕೊಡಿಸ್ಬೇಕು, ನಾವು ಓಟ್ ಹಾಕಿದೀವಿ ಅವ್ರಿಗೆ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಸೊ Madduru ಗಲಾಟೆ ಎಕ್ಸ್ಟ್ರೀಮ್ಗೆ ಹೋಗಿದೆ. ಹಿಂದೂಗಳು ಕೂಡ ಅಲ್ಲಿನವರು ತಾಳ್ಮೆ ಕಟ್ಟೆ ಒಡೆದು ಕೈಗೆ ತಗೊಂಡಿದ್ದಾರೆ, ಕಾನೂನು ಕೈಗೆತ್ಕೊಂಡಿದ್ದಾರೆ. ನೀವು 20 ಜನರನ್ನು ಬಂಧಿಸಿದ್ರಿ, ನಾಳೆ ಏನು ಮಾಡ್ತಿರೋ ಯಾರಿಗ್ ಗೊತ್ತು ಅನ್ನೋ ಥರದಲ್ಲೇ ಆರೋಪ ಆಕ್ರೋಶ ಎಲ್ಲ ಸಿಡ್ದಿರೋದು. ಸಿದ್ದರಾಮಯ್ಯನವರು ಈಗ ಬಿಜೆಪಿಗರು ಕಿಡಿ ಹೊತ್ತಿಸಿ ಮಜಾ ತಗೊಳ್ತಿದ್ದಾರೆ ಅಂತ ಅವರು ಕೂಡ ಅಟ್ಯಾಕ್ ಮಾಡಿದ್ದಾರೆ. ರಾಜಕೀಯ ಜಟಾಪಟಿ ಕೂಡ ಜೋರಾಗಿದೆ. ಈ ರಾಜಕೀಯ ನಮಗ್ ಬೇಕಾಗೇ ಇಲ್ಲ, ಬಟ್ ಹಿಂದೂಗಳಿಗೆ ಸೇಫ್ಟಿ ಇದೆಯಾ ಇಲ್ವಾ ಅನ್ನೋ ಪ್ರಶ್ನೆ. ಈಗ ನೋಡಿ, ಜಮ್ಮು ಕಾಶ್ಮೀರದಲ್ಲಿ ಅಶೋಕ ಸ್ತಂಭ, ಅದ್ರ ವಿರುದ್ಧ ಇಷ್ಟು ದೊಡ್ಡ ಅಲ್ಲಿ ಗಲಾಟೆ ಆಗತ್ತೆ ಅಂದ್ರೆ ನೋಟಲ್ಲಿರಲ್ವಾ? ಬಳಸ್ತೀರಿ ತಾನೆ ಇಂಡಿಯನ್ ಕರೆನ್ಸಿ ರೂಪಾಯಿ, ಅದ್ರಲ್ಲಿರಲ್ವಾ ನಮ್ಮ ಇಂಡಿಯನ್ ಎಂಬ್ಲೆಮ್ ಇರಲ್ವಾ? ಎಂಬ್ಲೆಮ್ ಏನು, ಅಶೋಕ ಸ್ತಂಭ ಏನು? ಹಾಗಾದ್ರೆ ನೀವು, ಅವರು ಹೇಳ್ತಾರೆ CM ಅಲ್ಲಿ CMA ಹೇಳ್ತಾರೆ, ಧಾರ್ಮಿಕ ಸ್ಥಳಗಳಿಗಲ್ಲ ಇದು, ಸರ್ಕಾರಿ ಕೆಲಸಗಳಿಗೆ ಮಾತ್ರ ಈ ಲಾಂಛನ ಬಳಸ್ಕೊಳ್ಬೇಕು ಅಂತ. ನೋಟು ಧಾರ್ಮಿಕ ಕ್ಷೇತ್ರಗಳಲ್ಲಿ ಬಳಕೆ ಆಗಲ್ವಾ? ಅದ್ರ ಮೇಲಿದೆ ಅಲ್ವಾ ಲಾಂಛನ? ಏನ್ ಲಾಜಿಕ್ ಇಲ್ಲದೆ ಮಾತಾಡ್ತಾರೆ. ನೀತಿ ನಿಯಮ ಕಾನೂನು ಎಲ್ರಿಗೂ ಅನ್ವಯ ಆಗತ್ತೆ ತಾನೆ. ರಾಜಕಾರಣಿಗಳೇ ಇಂಥವ್ರ ಬೆನ್ನಿಗೆ ನಿಂತು ಬಿಟ್ರೆ ಅವ್ರಿಗೆ ಶಕ್ತಿ ಜಾಸ್ತಿ ಆಗತ್ತೆ, ಧೈರ್ಯ ಬರುತ್ತೆ. ಧೈರ್ಯ ಬೇಕಲ್ವಾ ಇದನ್ನೆಲ್ಲ ಮಾಡೋದಿಕ್ಕೆ? ಇಷ್ಟು ಜನಸಂಖ್ಯೆ ಇರೋರನ್ನ ನಾವು ಹೆದರಿಸ್ತೀವಿ, ಹೊಡಿತೀವಿ, ಬಡಿತೀವಿ ಅಂದ್ರೆ ಧೈರ್ಯ ಕೊಡ್ತಿರೋರು ಯಾರು ಅನ್ನೋದೊಂದು ಪ್ರಶ್ನೆ ಬರುತ್ತಲ್ವಾ? ಸೊ ಬಹಳ ಬೇಸರದ ಸಂಗತಿ ಇದು, ಇಂಥ ಘಟನೆಗಳು ಮರುಕಳಿಸ್ತಾ ಇರೋದು. ಕಾದ್ ನೋಡೋಣ ಈ ಸಲ ಏನೇನು ಕ್ರಮ ಆಗತ್ತೆ, ಯಾವ ರೀತಿ ಪಾಠ ಕಲಿಸತ್ತೆ ಸರ್ಕಾರ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.